ಈ ಥರ ಆಗಿದೆ, ಮಿರರ್ ಹೊಡೆದೋಗಿದೆ, ಸ್ವಲ್ಪ ಡೆಂಟ್ ಆಗಿದೆ, ಇಂಡಿಕೇಟ್ರ್ ಹೋಗಿದೆ. It's okay, ಆಗುತ್ತೆ. ಗಾಡಿಗಳಂದಮೇಲೆ ಟಚ್ ಅಪ್ಗಳು ಆಗ್ತಾ ಇರ್ತವೆ, ರೆಡಿ ಮಾಡಿಸ್ಕೊತಾ ಇರಬೇಕು. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹಂಗೆ. ಈ ವಿಡಿಯೋ ನೋಡಿ ಬೇಜಾರು ಮಾಡ್ಕೊಳೋರ್ಕಿಂತ ಖುಷಿ ಪೀಡೋರು ಜಾಸ್ತಿ ಜನ ಇರ್ತಾರೆ. ಯಾಕಂದ್ರೆ ನೋಡಿ ತಿಕ್ಕವ್ರು ಜಾಸ್ತಿ ಜನ ಅವರು, ಇನ್ಕ್ಲೂಡಿಂಗ್ ಫ್ಯಾಮಿಲಿಯಲ್ಲೂ ಅಷ್ಟೇ. ಇನ್ನೂ ಒಂದು EMI ಕಟ್ಟಿಲ್ಲ ಗಾಡಿಗೆ. ಗಾಡಿ ಒಂದು EMI ಕಟ್ಟಿದ ಮುಂಚೆನೇ ಈ ಥರ ಆದರೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ Shriram, welcome back to video. ನಾವು ಈ ಥರ ಒಂದಿನ ಶೇರ್ ಮಾಡ್ಕೊತೀವಿ ನನಗೂ ಗೊತ್ತಿಲ್ಲ, ಬಟ್ ಶೇರ್ ಮಾಡ್ಕೊಂಬಿಡ್ಬೇಕು, ಶೇರ್ ಮಾಡ್ಕೊಳ್ಳೇಬೇಕು, ವಿಧಿ ಇಲ್ಲ. ಏನಪ್ಪ ಅಂದರೆ ನಮ್ಮ ಹೊಸ ಈಚರ್ ಗಾಡಿ ಸ್ವಲ್ಪ ಗಾಡಿ ಟಚ್ ಆಗಿದೆ. ನೋಡಿಬಿಡಿ ಫಸ್ಟು, ಆಮೇಲೆ ಹೇಳ್ತೀನಿ ನಿಮ್ಗೆ. ಈ ಥರ ಆಗಿದೆ, ಮಿರರ್ ಹೊಡೆದೋಗಿದೆ, ಸ್ವಲ್ಪ ಡೆಂಟ್ ಆಗಿದೆ, ಇಂಡಿಕೇಟ್ರ್ ಹೋಗಿದೆ. ಅಪ್ಪ ಏನಾದ್ರು ಗೊತ್ತಾಗ್ತಾಯಿಲ್ಲ, ಬಟ್ ಆಗೋಗದೆ, ಅನ್ಎಕ್ಸ್ಪೆಕ್ಟೆಡಾಗಿ ಆಗದೆ. ಹಿಂಗೆ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದು ಪ್ಯಾಸೆಂಜರ್ಸ್ ಬಸ್ ಬರ್ತವಲ್ಲ, ಕಂಪ್ನಿ ಬಸ್ಸು, ಅದು ಟಚ್ ಆಗಿರೋದು. ಇಬ್ಬರದು ತಪ್ಪಿದೆ, ನಮ್ಮ ಡ್ರೈವರ್ದು. ನಾನು ಏನೋ ಕೆಲಸ ಇತ್ತು ಮನೆ ತಂದು ಡ್ರೈವರ್ ಕೊಟ್ಟು ಕಳಿಸಿದ್ದೆ. ಇಬ್ಬರು ಓವರ್ಟೇಕ್ ಮಾಡುವಾಗ, ಅಂದರೆ ಸಿಗ್ನಲ್ ಜಂಪ್ ಮಾಡುವಾಗ, ಸಿಗ್ನಲ್ ಬಿಟ್ಟಿರ್ತಾರಲ್ಲ, ಅವಾಗ ಮೂವ್ ಮಾಡೋ ಟೈಮಲ್ಲಿ ಅವ್ನ ಮುಂದೆ ನಾನು ಮುಂದೆ ಅನ್ನೋ ಟೈಮಲ್ಲಿ ಟಚ್ ಆಗ್ಬಿಟ್ಟದೆ. ಆ ಬಸ್ ಬರೀ ಗ್ಲಾಸ್ ಮಿರರ್ ಹೊಡೆದೋಗಿದೆ, ಸ್ವಲ್ಪ ಸೈಡಲ್ಲಿ ಉಜ್ಜಿದೆ ನೋಡ, ಉಜ್ಜಿರೋದೆಲ್ಲ ವೈಟ್ ವೈಟ್ ನಮಗಿಲ್ಲಿ ಮೆತ್ಕೊಂಡಿದೆ ಒಂದು. ಮತ್ತು ಇಲ್ಲಿ ಸ್ವಲ್ಪ ಸ್ಕ್ರ್ಯಾಚಸ್ ಬಿದ್ದಿದೆ, ಇದೊಂದು ಇಂಡಿಕೇಟ್ರ್ ಹೋಗಿದೆ, ಮತ್ತು ಇದೊಂದು ಗ್ಲಾಸ್ ಹೊಡೆದೋಗಿದೆ. ಗಾಡಿ ಆಫ್ ಮಾಡೋ ಒಂದು ಸೆಕೆಂಡ್ ಸೌಂಡು. ಹಾಂ, ಸೊ ಸದ್ಯಕ್ಕೆ ಇಷ್ಟ ಆಗದೆ ನಮ್ಮ ಗಾಡಿ. ನೋಡ್ಬೋದು ಮಿರರೆಲ್ಲ ಯಾವ ಥರ ಹೊಡೆದೋಗಿದೆ. ಒಂದು ಗ್ಲಾಸು ಆಯಿತು. ಸದ್ಯಕ್ಕೆ ಮೇಲೆ ಜಾಸ್ತಿ ಏನು ಡ್ಯಾಮೇಜ್ ಆಗಿಲ್ಲ. ಅದೇ ಇಲ್ಲೊಂದು ಲೈನ್, ಇಲ್ಲೆಲ್ಲ ಬಿದ್ದದ ಲೈನು. ಹಾಂ, ಇಲ್ಲಿ ಲೈನ್ ಬಿದ್ದದ ನೋಡಿ. ಇದೊಂದು ಲೈನ್ ರೆಡಿ ಮಾಡ್ಸೋಣ. ಮತ್ತು ಇದು ಸ್ವಲ್ಪ ಇದೊಂದು ಚೇಂಜ್ ಮಾಡಿಸ್ಬೇಕು, ಏನಾಗೋದು ನೋಡೋಣ. ಈಗ ಈ ಪಾರ್ಟ್ ತೊಗೊಂಬರೋಣ ಅಂತ ಹೊಸಕೋಟೆಗೆ. ಈ ಪಾರ್ಟ್ ತೊಗೊಂಬಂದ್ಬಿಟ್ಟು ಮಿರರ್ ಹಾಕ್ಸೋಣ. ಆಮೇಲೆ ಸ್ವಲ್ಪ ದಿನ ಆಗಲಿ, ಸ್ವಲ್ಪ ದಿನ ಒರೆಸ್ಬಿಟ್ಟು ಇಟ್ಟಿರ್ತೀನಿ, ರೆಡಿ ಮಾಡ್ಸೋಕೆ ಹೋಗಲ್ಲ. ಯಾಕಂದರೆ ಜಾಸ್ತಿ ಜನ ತಿಕ್ಕ ಉರ್ಕೊಂಡು ಜಾಸ್ತಿ ಆಗ್ಬಿಡೋದು ನೋಡಿ, ಹೊಟ್ಟೆ ಉರಿ ಜಾಸ್ತಿ ಒಟ್ಟಿನಲ್ಲಿ. ಓಪನ್ ಆಗಿ ಹೇಳ್ತಾರೆ, ಹೊಟ್ಟೆ ಉರಿ ಜಾಸ್ತಿ ಬಂದ್ಬಿಡೋದು ನನ್ನ ಮೇಲೆ ಜನಕ್ಕೆ. ಅದಕ್ಕೆ ದರಿದ್ರ ಆಯ್ತು, ಆಗಿದ್ದಾಯಿತು. ಸ್ವಲ್ಪ ದಿನ ರೆಡಿ ಮಾಡ್ಸೋಕೆ ಹೋಗಲ್ಲ, ಆರಾಮಾಗಿ ರೆಡಿ ಮಾಡ್ತೀನಿ. ಸುಮ್ಮನೆ ರೆಡಿ ಮಾಡಿಸ್ತಾ ಇರೋಷ್ಟು ಜಾಸ್ತಿ ಆಗ್ತಾ ಇರುತ್ತೆ. ಈಗ ಸದ್ಯಕ್ಕೆ ಹೊಸಕೋಟೆಗೆ ಹೋಗಿ ಬನ್ನಿ, ಇದ್ರ ಬಗ್ಗೆ ಜಾಸ್ತಿ ಮಾತಾಡಬೇಡ, ಹೊಸಕೋಟೆಗೆ ಹೋಗಿ ಎತ್ಕೊಂಬಿಡೋಣ. ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬೇಜಾರಾಗ್ತಾ ಇರುತ್ತೆ. ಸದ್ಯಕ್ಕೆ ಜಾಸ್ತಿ ಏನೂ ಆಗಲಿಲ್ಲ ನೋಡಿ, ಇಲ್ಲಿ ಒಂದು ಲೈನ್ ಬಿದ್ದದೆ, ಓಕೆನಾ. ಬಟ್ ನಮ್ಮ ಗ್ಲಾಸ್ಗೆ ಏನೂ ಆಗಿಲ್ಲ, ಮೇನ್ ಗ್ಲಾಸ್ ಆಗಿರೋ ಅದೊಂದು ಸುಮ್ಮನೆ ಎಕ್ಸ್ಟ್ರಾ ಖರ್ಚಾಗಿರೋದು. ಇನ್ಸೂರೆನ್ಸ್ ಕ್ಲೇಮ್ಗೆ ಇನ್ಸೂರೆನ್ಸ್ ಕ್ಲೇಮ್ ಅನ್ಬೋದು. ಬಟ್ ಆದರೆ ಬೇಜಾರು ಏನಪ್ಪ ಅಂದರೆ ಇನ್ನೂ ಒಂದು EMI ಕಟ್ಟಲಿಲ್ಲ, ಅವಾಗಲೇ ಹಿಂಗೆ ಆಗೋಯ್ತಲ್ಲ, ಅದೇ ಸಖತ್ ಬೇಜಾರು. ಇರಲಿ ಬನ್ನಿ ಹೋಗೋಣ ಹೊಸಕೋಟೆಗೆ. ಕಾರ್ ತಂದಿದ್ವಿ, ಕಾರಾಗೋಗಿ ಹೊಸಕೋಟೆಗೆ ಹೋಗಿ ಆ ಮಿರರ್ ಅಸೆಂಬ್ಲಿ ತೊಗೊಂಬಂದ್ಬಿಡೋಣ. ಯಾಕಂದರೆ ಇವತ್ತು ಭಾನುವಾರ ಶೋರೂಮ್ಗಳಿರಲ್ಲ, ಸೊ ಹೊಸಕೋಟೆಯಲ್ಲಿ ಗೊತ್ತಿರುತ್ತೆ ನಿಮ್ಮ ಚಿಂತಾಮಣಿ ರೋಡಲ್ಲಿ ಬೇಜಾರು ಅಂಗಡಿಗಳಿರ್ತವೆ, ಅಲ್ಲಿ ಹೋಗಿ ತೊಗೊಂಬರೋಣ. ಸದ್ಯಕ್ಕೆ ಒಂದೆರಡು ಫೋಟೋ ತಗೊಂಬಿಡೋಣ, ಅವ್ರು ತೋರಿಸ್ಬೇಕು ಏನು ಶೇಪ್ ಬರುತ್ತೆ ಏನು ಅಂತ. ಸದ್ಯಕ್ಕೆ ಹೊಸಕೋಟೆಗೆ ಬರ್ತೀವಿ ನೋಡುವ, ಹೊಸಕೋಟೆ ಫ್ಲೇವರು ನಮ್ಮ ಕಾರ್ ಇಲ್ಲಿ ಹಾಕಿದ್ದೀವಿ. ಏನಂತೀರಾ, ಇದೊಂದು ಆಟೋಮೊಬೈಲ್ ಕೇಳಂಬರ್ರಿ ಏನಾಗುತ್ತೆ ಏನು ಅಂತ, ಆಮೇಲೆ ನೋಡೋಣ. ಫೋಟೋ ಅದು ಅಣ್ಣ, ಒಂದು ಈ ಸೈಡ್ದು ಒಂದು ಮಿರರ್ ಬೇಕಿತ್ತು, ಇದು ಸಿಗುತ್ತಾ? ಯಾವುದು, left side, right side? Left side, left side ಅಣ್ಣ.
Left side BS6 ಕೊಟ್ಟಣ ಒಂದು ಸೆಕೆಂಡ್
ಹಾಂ ಹಾಂ, ಎಷ್ಟಾಗುತ್ತೆ ಅಣ್ಣ?
ಅಣ್ಣ. 350 ಅಣ್ಣ.
ಮತ್ತು ಇದು ರಾಡು ಬೇಕು, ರಾಡು.
ಇದು ಅದು ಬ್ಯಾಕ್ ರಾಡನ್ನು ಸೇರಿ
ರಾಡು
ಪೂರ್ತಿ ಅಣ್ಣ ಅದು.
ಅಣ್ಣ, ಇದು rod company fitting, normal fitting ನಮ್ಮ ಹತ್ರ ಇರೋದು. ನಾರ್ಮಲ್ ಫಿಟ್ಟಿಂಗ್ ಅಂದರೆ ಈ ಲೆಂತ್ ಇದೆ ಅಲ್ಲ, ಕಡಿಮೆ ಬರ್ತದೆ, ಫಿಟ್ಟಿಂಗ್ ಆಗಲ್ಲ.
ಹ್ಞೂ, ಮಿರರ್ ಆಗಲ್ಲ, ಕುತ್ಕೊಳಲ್ಲ, ಯಾಕಂದ್ರೆ ರಾಡು ಬೆಂಡಾಗ್ಬಿಟ್ಟದೆ.
ರಾಡ್ ನಿಮ್ಮ ಕಂಪನಿನಲ್ಲೇ ಸಿಗ್ಬೇಕು ತೊಗೊಂಬರೋಣ ನೀವು. ಎಷ್ಟು 1800 ರೂಪಾಯಿ ಅದು ಒರಿಜಿನಲ್ ರಾಡು.
ಅದು ಮೇಲೆ ಕಟ್ಟಾಗ್ಬಿಟ್ಟದೆ ಕ್ಲ್ಯಾಂಪು, ಮೇಲೆ ಟಾಪದು ಬಂದ್ಬಿಟ್ಟಿದೆ ಕೆಳಕ್ಕೆ.
ನಮ್ಮ ಹತ್ರ ಬೇಗನೆ ಮಿರರ್ ಕೊಡ್ತೀನಿ.
ಮಿರರ್ ಕೊಡಿ ಒಂದು ನಿಮಿಷ ನೋಡಿ, ಇದು ಪಾಸ್ವರ್ಡ್ ಓಪನ್ ಮಾಡು. ನಿಮ್ಮ ಹತ್ರ ತೋರ್ಸೋಣ ರಾಡ್ ಹೆಂಗಿದೆ ನೋಡೋಣ, ಫಿಟ್ಟಿಂಗ್ ಹೆಂಗೆ ಬರುತ್ತೆ.
ಸೇಮ್ ಇದೆ, ಆದರೆ ಲೆಂತ್ ಫಿಟ್ಟಿಂಗ್ ಆಗಲ್ಲ ಅದು.
ಹಾಂ, ಅಲ್ಲ, ಬೇಕಾದ್ರೆ ಮಿರರ್ನ ಕೆಳಕ್ಕೆ ಹಾಕೊಂಡು ಅಥವಾ ಏನೋ ಪ್ಲ್ಯಾನ್ ಮಾಡ್ತೇವೆ, ಎಮರ್ಜೆನ್ಸಿ ಓಡ್ಸೋಕೆ ಆಗ್ತಿಲ್ಲ ಗಾಡಿ.
ಈ ಲೆಂತ್ ಆಗಲ್ಲ.
ನೋಡೋಣ, ಜಸ್ಟ್ ಒಂದು ಕೆಳಗಡೆ ಆದರೆ ಸಾಕು ಸಿದ್ಧ ಅಲ್ಲ, ಕೆಳಗಡೆದಾಗುತ್ತೆ, ಮೇಲೆ ಫಿಟ್ ಆಗಲ್ಲ ಅದಕ್ಕೆ.
ತಗೊಳ್ಳೋದು ಏನ್ ಮಾಡ್ತೀಯಾ?
ಕೊಡು ಒಂದು ಸೆಕೆಂಡ್.
ಹಾಂ, ತೋರ್ಸು
ಬೋಲ್ಟ್ಗಳು ಫಿಟ್ಟಿಂಗ್ ಆಗಲ್ಲ ಅಣ್ಣ, ನೀವು ಹೇಳ್ತಾ ಇರೋದು.
ಅದು ಹೇಳ್ತಿರೋದು.
ನೋಡೋಣ ಇರೋ ಅನ್ಸುತ್ತೆ ಹೆಂಗೆ ಬರ್ತದೆ ಅನ್ಸುತ್ತೆ, ನೋಡಿದ್ರೆ ಒಂದು ಐಡಿಯಾ ಬರ್ತದಲ್ಲ ಯಾವ ಥರ ಗಾಡಿ ಏನು.
ಬೈ ಸಿಗುತ್ತಾ ಬೈ?
ಸೊ ಬನ್ನಿ ನೋಡೋಣ, ಎಲ್ಲ ತೋರಿಸ್ತಾ ಒಂದು. ನನ್ನ ಇಲ್ಲೊಂದು ಅಂಗಡಿ ಇದೆ ಸರ.
BS6 mirror stock ಖಾಲಿ.
ಮಿರರ್ ಇಲ್ಲ,
ಮಿರರು ಖಾಲಿ ಆಗ್ಬಿಟ್ಟೈತೆ.
ಎಲ್ಲಿ ಸಿಗ್ಬೋದಣ್ಣ ಮಿರರು?
ಹಾಂ, ಐತೈತೆ, ಒಂದು ಲಾಸ್ಟ್ ಅಲ್ಲಿ ಒಂದಿದೆ ಒಂದು, ಅದೇ BS6 ಅದೇ ಮಿರರ್
ಅದಾ ಸ್ಟ್ಯಾಂಡು ಯಾವ ಥರ ಬರ್ತದೆ?
ಐತೆ.
ಹ್ಞೂ,
ಅದೇ ಕೂತ್ಕೊಳ ಲೆಂತ್ BS4 ಇರೋದು, BS6 ಇಲ್ಲ. ಇದು BS4 length ಕಡಿಮೆ ಬರ್ತದೆ.
ಲೆಂತ್ ಕಮ್ಮಿನ ಆಯಿತಾ?
ಹ್ಞೂ ಹ್ಞೂ ಈ ಲೆಂತ್ ಐತಲ್ಲ ಮೇನು, ನಿಮ್ ಕುತ್ಕೊಳೋದು ಇಲ್ಲೋ, ಇದು ಗ್ಯಾಪ್ ಬಂದ್ಬಿಟ್ಟು ಇಲ್ಲಿ ಬರ್ತದೆ.
ಅಂದರೆ ಇದು ಈ ಲೆಂತಾ ಇಲ್ಲ ಈ ಐಟಾ? ಎಲ್ಲ ತೋರಿಸು, ಫೋಟೋ ತೋರಿಸಿದೆ. ಗಾಡಿ ಹತ್ರ ಬಂದಿದ್ವಿ, ಮಿರರ್ ಗೀರರ್ ಎಲ್ಲ ತೊಗೊಂಡ್ರೆ ಮಿರರ್ ಎಲ್ಲ ಹಾಕಿದ್ನ ಇಲ್ಲೇ. ಮತ್ತು ಇಲ್ಲ ಟಿನ್ನರ್ ಬಾಟ್ಲು ಟಿನ್ನರ್ ತೊಗೊಂಬಂದ್ವಿ, ಆಕ್ಸೆಲ್ ಬ್ಲೇಡ್ ಒಂದು. ಪ್ಲ್ಯಾನ್ ಏನಪ್ಪ ಅಂದರೆ, ಇನ್ನು ಶೋರೂಮು ಸೋಮವಾರ ನಾಳೆ ತೆಗಿಯೋದು. ನಾನು ನಾಳೆ ಫ್ರೀ ಇರಲ್ಲ, ನಾಳೆ ಮಧ್ಯಾಹ್ನ ಫ್ರೀ ಆಗೋದು. ಅಷ್ಟವರೆಗೂ ಮಿರರ್ ಇಲ್ಲದ್ರೆ ಆಗಲ್ಲ. ಸೊ ಅದಕ್ಕೆ ಜಸ್ಟ್ ಮಿರರ್ ಒಂದು ಪೀಸ್ ತೊಗೊಂಬಂದಿದ್ದೀನಿ. ಅದಕ್ಕೇನು ಮಾಡ್ತೀನಿ, ಈಗ ಇದೆ ಡಬಲ್ ಇದೆಯಲ್ಲ, ಈ ಥರ ಕ್ಲ್ಯಾಂಪ್ ಇರೋದಿದೆ ಈ ಥರ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಇಷ್ಟು ಕಟ್ ಮಾಡಾಕ್ತೀನಿ ಇದನ್ನು. ಇಷ್ಟು ಕಟ್ ಮಾಡಿ ಜಸ್ಟ್ ಮಿರರು ಎಮರ್ಜೆನ್ಸಿಗೆ ಮಿರರ್ ಮಾತ್ರ ಕಾಣಿಸೋ ಥರ ಮಾಡ್ಕೊತೀನಿ. ಮತ್ತು ನಾಳಿದ್ದು ಫ್ರೀ ಆದಾಗ ಶೋರೂಮ್ ಹತ್ರ ಹೋಗಿ ಅದನ್ನು ಫುಲ್ ಕ್ಲ್ಯಾಂಪ್ ಹಾಕ್ಸ್ಕೊತೀನಿ. ಇದನ್ನು ಟಿನ್ನರ್ ತೊಗೊಂಡು ಒರೆಸ್ಬಿಡ್ತೀನಿ. ಇದು ಹೊಲ್ಟೋಗುತ್ತೆ ಪೇಂಟು, ಇದು ಹೊಲ್ಟೋಗುತ್ತೆ, ಇದು 60% ಹೋಗುತ್ತೆ, ಬರೀ ಸ್ಕ್ರ್ಯಾಚಸ್ ಇರುತ್ತೆ. ಇದಕ್ಕೆ ಪ್ಲಾಸ್ಟರ್ ಹೊಡೆದ್ಬಿಡ್ತೀನಿ. ಮತ್ತು ಫ್ರೀ ಆದಮೇಲೆ ಸ್ವಲ್ಪ ಆವಾಗ ಪೇಂಟ್ ಟಚಪ್ ಮಾಡಿಸ್ಬಿಡ್ತೀನಿ. ಇದಕ್ಕೆಲ್ಲ ಉಜ್ಜಿಸ್ಬಿಟ್ಟು ಟಚಪ್ ಮಾಡಿಸ್ಬಿಟ್ಟು ಇದಕ್ಕೊಮ್ಮೆ ಇಂಡಿಕೇಟ್ರ್ ಹಾಕ್ಸ್ತೀನಿ. ಈ ಥರ ಸದ್ಯಕ್ಕೆ ಪ್ಲ್ಯಾನ್ ಇದೆ, ನೋಡೋಣ ಬನ್ನಿ. ಫಸ್ಟ್ ಇದನ್ನು ತೆಗೆದುಬಿಡೋಣ, ಆಚೆ ತೆಗೆದುಬಿಟ್ಟು ನೀಟಾಗಿ ಕಟ್ ಮಾಡಿಬಿಡೋಣ. ಇಲ್ಲಾಂದ್ರೆ ಇಲ್ಲೇ ಕಟ್ ಮಾಡೋಣ ನೋಡೋಣ, ಯಾಕಂದರೆ ಇಲ್ಲಿ ಶೇಕ್ ಆಗ್ತಾ ಇರುತ್ತೆ ಹಿಂಗೆ.
ನೋಡೋಣ. ಹಾಂ, ಏಯ್, ಅದು ಮಾಸ್ಕ್ ಅದು ಬೇಡ, ಸುಮ್ಮನೆ. ಫಸ್ಟ್ ಇಲ್ಲಿ ಕಟ್ ಮಾಡ್ಬಿಡೋಣ ಬನ್ನಿ. ಇದನ್ನು ಕಟ್ ಮಾಡಿ ಆಮೇಲೆ ಸಿಗಮ್ಮ. ಓದ್ತದ ಏನು ಕಟ್ಟಾತದಿಲ್ಲ ಗೊತ್ತಿಲ್ಲ. ಕಟ್ಟಾತದೇನ ಫುಲ್ಲ? ಒಂದು ಅರ್ಧ ಗಂಟೆ ಕೊಯ್ಬೇಕಲ್ಲ ಹಿಂಗ್ಲೆ. ಸೊ ಸದ್ಯಕ್ಕೆ ಆಚೆ ಜೋರಾಗಿ ಮಳೆ ಬೀಳ್ತದೆ, ಅದಕ್ಕೆ ಒಳಗಡೆ ಬಂದು ಕೂತ್ಕೊಂಡು ಕಟ್ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಕಟ್ಟಾಗದೆ ಮುರಿದಾಕ್ಬಿಟ್ಟ ಜೀವನದಾಗ. ಸದ್ಯಕ್ಕೆ ಈ ಥರ ಕ್ಲ್ಯಾಂಪ್ ಬಂದದೆ. ಇದನ್ನು ಇದು ಸ್ಟ್ರೈಟ್ ಮಾಡ್ಬೇಕು ಸ್ವಲ್ಪ. ಎಲ್ಲ ಹಾಕ್ಬಿಟ್ಟು ಬೆಂಡ್ ಮಾಡೋಣ. ಸ್ಟ್ರೈಟ್ ಮಾಡಿಬಿಟ್ರೆ ಡೈರೆಕ್ಟಾಗಿ ಗಾಡಿ ಫಿಟ್ ಮಾಡೋದೆ ಕೆಲಸ. ಫಿಟ್ ಮಾಡೋಣ, ಆಮೇಲೆ ಬೇರೆ ಕೆಲಸ ಮಾಡೋಣ.
ಇದು ಹೊಸ ತಂದಿರೋದು, ಹೊಸ ಕಲೆಕ್ಷನ್.
ಏ, ಇಲ್ಲಿ ತೋರ್ಸ ಕ್ಯಾಮ್ರಾಮ್ಯಾನು. ಇವ್ನು ಯಾರ ಕ್ಯಾಮ್ರಾಮ್ಯಾನ್ ಸರಿಯಿಲ್ಲಪ್ಪ.
ಈ ಬ್ರಷ್ ಹೊಸದು.
ಬ್ರಷ್ದಲ್ಲ.
ಬ್ರಷ್ ಹೊಸದು.
ಇಲ್ಲಿ ತೋರ್ಸ್ ಫಸ್ಟು. ಮಾಹಿಷ್ಮತಿ ಸಾಮ್ರಾಜ್ಯ. ವಾಹ್, ಏನು ಈ ಕ್ಯೂಟ್ ಆಗಿದ್ದೀನಿ ನಾನು. ನೀವು ಹೆಂಗಿದ್ರು ನೋಡ್ಕೊಬೇಕಾ? ನೋಡ್ಕೊಂಬಿಡ್ರಿ.
ನಾನು
ಸೊ ಫ್ರೆಶ್ ಇದು. ಸೊ ಬನ್ನಿ, ಕ್ಲ್ಯಾಂಪ್ ಫಿಟ್ ಮಾಡೋಣ. ಹಂಗಾದ್ರೆ ಇದು ವೇಸ್ಟ್ಲಿ. ಅವರೊಂದು ಕೊಟ್ಟಿದ್ದು ಇಟ್ಟಿರೋಣ ಎಮರ್ಜೆನ್ಸಿಗೆ ಯಾವುದಕ್ಕೆ ಆಗುತ್ತೆ.
ಇಟ್ಟಿರಪ್ಪ.
ಸ್ವಲ್ಪ ಹಿಂದಕ್ಕೆ ಎತ್ಕೊಂಡೆ, ಹಿಂದಕ್ಕೆ ಹೋಗಿ ಸ್ವಲ್ಪ ಸ್ವಲ್ಪ ಎಮರ್ಜೆನ್ಸಿಗೆ ಯಾವಾಗ ಆಗುತ್ತೆ. ಈಗ ಇದನ್ನು
ಫೋನ್ ಬಂತು.
ಬಂದಿಲ್ಲ, ಸೌಂಡ್ ಬರ್ತಾ ಟಕ್ ಅಂತ. ನನ್ನ ಹತ್ರನೇ ಆಟಗಳು. ಹಾಂ, ನಮಕ್ ಆರಾಮ್ ಕೆಲ್ಸಗಳು.
ಇದು ಯಾರಾದ್ರೂ ಕಲ್ತ್ಕೊಂಡು ವರ್ಡ್.
ಯಾವ್ದು ಇದ್ರಾಗಿದೆ ಡೈಲಾಗು? ಹೆಂಗದು ಹಿಂಗೆ ಫಿಟ್ ಆಗ್ತದೆ? ಓ, ತಿರ್ಸ್ಕೋಬೋದಾ? ನಾನು ಗಾಬರಿ ಬಿದ್ದದ. ಹಾಂ, ಓಕೆ, ಆ್ಯಂಗಲ್ ಸೆಟ್ ಮಾಡ್ಬೋದು. ಇದು ಈ ಕಡೆ ಬರಲಿ ಹಂಗಾದ್ರೆ. ಓಕೆ.
ಚೆನ್ನಾಗಿ ಐಡಿಯಾ ಉಪಯೋಗಿಸಿದ್ಯಾ ನಾನು.
ಹಾಂ, ಏನು ಮಾಡೋಕ್ಕಲ್ಲ.
ಚೆನ್ನಾಗಿ ಐಡಿಯಾ ಉಪಯೋಗಿಸಿದ್ಯಾ ಅಂದೆ.
ಅಲ್ಲಿ ಅಂಗಡಿ ಒಂದು ಪ್ಲ್ಯಾನ್ ಕೊಟ್ಟಿದ್ದು ನಮಗೆ, ಅಣ್ಣ ಇದು ಕೊಯ್ದಾಕಣ ಹಿಂಗೆ ಮಾಡಿ ಸುಮ್ಮನೆ ಹಾಕ್ಲಾಗಂತಿ ಅಂದ. ಸೊ ಈಗ ಎಮರ್ಜೆನ್ಸಿಗೆ ಆಯಿತು, ಬನ್ನಿ ತೋರಿಸ್ತೀನಿ ಯಾವ ಥರ ಇರ್ತದ ನೋಡ್ರಿ. ಈ ಥರ ಶಿಸ್ತಾಗಿ ಅಷ್ಟೇ, ಮುಗೀತು. ಮಿರರ್ ಆಯಿತು, ಎಲ್ಲಿ ಬೇಕಾ ಆ್ಯಂಗಲ್ ಸೆಟ್ ಮಾಡ್ಕೊಬೋದು. ನನ್ಗೆ ಅನ್ಸಂಗೆ ಸ್ವಲ್ಪ ದಿನ ಇದನ್ನೇ ಜಯನ್ಸ್ ಬಿಡ್ಲ ಸಿದ್ದ. ಬೇಡ, ನೀಟಾಗಿರಲ್ಲ, ಕಳೆ ಇರಲ್ಲ, ಒಂಥರ ಗಲೀಜು ಗಲೀಜಾಗಿರ್ತದೆ. ಸೊ ಬನ್ನಿ, ಇದನ್ನು ಫಿಟ್ ಮಾಡ್ಬಿಡೋಣ ಸ್ಕ್ರೂಗಳು ತೊಗೊಂಡು. ಆಮೇಲೆ ಬೇರೆ ಕೆಲಸ ಎಲ್ಲ ಬೇಸಿಕ್ ಕೆಲಸಕ್ಕೆ ಮೆಕ್ಯಾನಿಕ್ ಹತ್ರ ಹೋಗಲೇಬೇಕು ಅಂತ ಸಣ್ಣ ಪುಟ್ಟ ಎಮರ್ಜೆನ್ಸಿಗೆ. ಬಟ್ ಹೇಳ್ತಲ್ಲ, ಟಿಂಕ್ರಿಂಗು ಪೇಂಟಿಂಗು ಪ್ರಾಪರ್ ಫಿನಿಶಿಂಗ್ ಬೇಕಂದರೆ ನೀವು ಗ್ಯಾರೇಜಲ್ಲಿ ಹೋಗ್ಬಿಟ್ಟು ಇಲ್ಲ ಶೋರೂಮಲ್ಲಿ ಹೋಗಿ ಮಾಡಿಸ್ಬೇಕು. ಸುಮ್ಮನೆ.
ಇದು ರಾಂಗ್ ಥ್ರೆಡ್ ಕೂತೈತೆ ನೋಡಿ, ಸೆಕೆಂಡ್ ಒನ್.
ಹಾಂ, ಕೆಳಗಡೆದ ಕೆಳಗಡೆ ಬೆಂಡಾಗಿದೆಯಾ? ಆ ಬೋಲ್ಟೇ ಬೆಂಡಾಗ್ಬಿಟ್ಟದೆ. ತೆಗಿಯೋಗಿ ಎಷ್ಟು ಸರ್ಕಸ್ ಮಾಡಿ ತೆಗಿಯೋದು. ಅದಕ್ಕೆ ಯಾವುದೊಂದಿರಲಿ, ಫಸ್ಟ್ ಒಂದು ಹಾಕ್ಬಿಟ್ಟು ಆಮೇಲೆ ಸ್ಕ್ರೂ ಕೊಡು. ಸ್ಕ್ರೂ ಡ್ರೈವರ್ ದೊಡ್ಡದು ಕೊಡು.
ಇದು ಬೆಂಡಾಗ್ಬಿಡೋದು ಯಾವ ಥರ ತೋರಿಸ್ತೀನಿ ಕೂಡ ನೋಡಿರಿ. ಇದೆಲ್ಲ ಆ್ಯಂಗಲ್ಗಳು ಬೆಂಡಾಗ್ಬಿಟ್ಟು ಈ ಕಡೆ ಈ ಕಡೆ. ಸೊ ಇದು ನನಗೆ ಬೆಂಡಾಗಿದೆ. ಸೊ ಇದನ್ನು ಟೈಟ್ ಮಾಡೋಣ ಬರ್ರಿ ಫಸ್ಟು. ಮತ್ತು ಇಲ್ಲೊಂದು ನೋಡಿ, ಇದೊಂದು ಪ್ಲಾಸ್ಟರ್ ಹಾಕಿದ್ದು ಒಂದು ಲೇಯರು. ಇದರಿಂದ ನೋಡಿರಿ ಸ್ವಲ್ಪ ಸ್ಕ್ರ್ಯಾಚ್ ಅವಾಯ್ಡ್ ಆಗಿದ್ದಿಲ್ಲ, ಎಲ್ಲ ಉಜ್ಜಿದೆ ನೋಡಿರಿ. ನಾನು ಕೆಳಗಡೆ ಲೈನ್ಸ್ ಎಲ್ಲ ಬೀಳುತ್ತೆ ಅಂದ್ಬಿಟ್ಟು ಹಾಕಿದೆ.
ಹಾಕಿದ ದಿವಸನೇ ಬಿದ್ದುಬಿಡೋದು.
ಹಾಕಿದ್ದು ಮಾರನೇ ದಿನ ಹಾಕಿದ್ದು ನೋಡ್ಲಿ, ಹಾಕಿದ ದಿನನೇ ಆಗಿದ್ದು ಅದು ACCIDENT. ಇಲ್ಲಲ್ಲಿ ಮಾರನೇ ದಿನ ಇನ್ನು ಸಾಯಂಕಾಲ ಹಾಕ್ಕೊಂಬಂದಿದ್ದೆ, ಬೆಳಗ್ಗೆ ಇದಾಗಿದ್ದು, ಬೆಳಗ್ಗೆ ಮುಗಿಸ್ಕೊಂಡು ರೂಟ್ಗೆ ಹೋಗೋವಾಗಿದ್ದು. ಸೊ ಏನು ಮಾಡೋಕ್ಕಲ್ಲ ಬರ್ರಿ, ಆಗೋದಿಲ್ಲ ಒಳ್ಳೇದಕ್ಕೆ. ಇಷ್ಟಕ್ಕೆ ಒಳ್ಳೆ, ಇಷ್ಟು ಕಮ್ಮಿ ಆಗಿತ್ತು ಖುಷಿ ಆಯಿತು, ಜಾಸ್ತಿ ಆಗಿದ್ದು ಅದೇ ಬೇಜಾರು. ಮೇನ್ ಇದೇ ಜಾಸ್ತಿ ಇಲ್ಲ ನೋಡಿ, ಲೈನ್ ಬಿದ್ದುಬಿಡೋದು ಇಲ್ಲಿ ಸ್ಕ್ರೂ ಏನು ಉಜ್ಬಿಟ್ಟು ಅದೊಂದೇ ಜಾಸ್ತಿ ಆಗಿರೋದು, ಅದು ಬಿಟ್ಟರೆ ಇನ್ನೇನಿಲ್ಲ.
ಅದೇಂದ್ರದ್ದು ಅಣ್ಣ ಅದು ಖಾಲಿ ಬಾಕ್ಸ್ ಥರ ಇದು?
ಹಾಂ ಹ್ಞೂ, ಇಂಡಿಕೇಟ್ರ್ ಬರ್ತಿಲ್ಲ, ಇಂಡಿಕೇಟ್ರ್ ಕಟ್ಟಾಗಿ ಇಂಡಿಕೇಟ್ರ್ ಬಿದ್ದೋಗ್ಬಿಟ್ಟಿದೆ.
ಇದು ಇಂಡಿಕೇಟರ್ದಾ? ಅದು ಹೊಡ್ದೋಗೈತಾ?
ಆ ಇಂಡಿಕೇಟ್ರ್ ಬೋಲ್ಟ್ ಹಾಕೋ ಜಾಗ ಬರ್ತಲ್ವಾ, ಅದು ಹಿಂಗೆ ಬೆಂಡ್ ತೆಗಿಬೇಕು.
ಹಾಂ ಹಾಂ ಹಾಂ.
ಅದನ್ನು
ಹ್ಞೂ.
ಏನು ಹಾಕಿ ಮುಚ್ಚಿಬಿಡೋಕೆ ಪ್ಲಾಸ್ಟರ್, ಇಲ್ಲಾಂದ್ರೆ ನೀರು ಒಳಗೆ ಹೋಗ್ತಾ ಇರುತ್ತೆ ನೋಡಿರಿ. ಇಲ್ಲೂ ಉಜ್ಜದ ನೋಡ್ಸಿದ್ದ, ಇಲ್ಲಿ ಕ್ಯಾಮ್ರಾ ತೋರಿಸು ನೋಡಿ, ಇಲ್ಲೂ ಉಜ್ಜದೆ ಪ್ಲಾಸ್ಟರ್ ಇರೋದ್ರಿಂದ. ಇನ್ನು ಈ ಲೆಕ್ಕದಾಗ ಗಾಡಿಗೆಲ್ಲ ಪ್ಲಾಸ್ಟರ್ ಹಾಕಿ ಕುತ್ಕೊಬೇಕು ಲೇಸಿದ್ದ, ಪ್ಲಾಸ್ಟರ್ ಗಾಡಿ ಮಾಡೋಕಿನ್ನ. ಅವ್ನು ಬಸ್ಸನ್ನು ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಏನೋ ಬಸ್ಸನ್ನು ಏನು ಅಪ್ಡೇಟ್ ಸಿಕ್ಕಿದ್ರೆ. ಓಡೋದವನು ನಮ್ಮ ಡ್ರೈವರ್ ಹತ್ರ ಮಾತಾಡಿಕೊಂಡು ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ಬರ್ರಿ ಏನೇನಾಯ್ತು ಸಿನಾರಿಯೋ. ಈಗ ಸದ್ಯಕ್ಕೆ ಇದನ್ನು ಕ್ಲಿಯರ್ ಮಾಡೋಣ. ಆಯಿತು, ಆಲ್ಮೋಸ್ಟ್ ಆಗೋಯ್ತು. ವೈಟ್ ಕಲರ್ದು ಟಿನ್ನರ್ ತೊಗೊಂಡು ವೈಟೇ ಆಯ್ತು ನೋಡ್ರಿ, ಆಲ್ಮೋಸ್ಟ್ ಹೋಯ್ತು. ಅಲ್ಲಿ ಸ್ವಲ್ಪ ಇದು ವೈಟ್ ಮಾರ್ಕ್ಗೆ ಬಿದ್ದಿರೋದಿರೋದು. ಹಾಂ ಹಾಂ ಹಾಂ, ಯಾವುದು ಹೊಸ ಗಾಡಿ ಇದ್ಲಿ? ಹೊಸದೇ. ಇನ್ನು ಸ್ವಲ್ಪ ಈ ಕಡೆ. ಓಕೆ ನೋಡ್ರಿ, ಆಲ್ಮೋಸ್ಟ್ ಹಾಗೆ ಹೋಯ್ತು. ಹಿಂಗದೆ ಸದ್ಯಕ್ಕೆ ಗಾಡಿ. ಫಸ್ಟ್ ಹೆಂಗಿತ್ತು ಇವಾಗ ಹೆಂಗಿತ್ತು ಒಂದು ಫೋಟೋ ಹಾಕ್ತೀನಿ ನೋಡ್ರಿ. ಈ ಬ್ಲ್ಯಾಕ್ ಕಲರ್ ಮಾರ್ಕ್ಗಳಷ್ಟೇ. ಸೊ ಇದನ್ನು ಪೇಂಟ್ ಹೊಡ್ಸಿದ್ರೆ ಆಗೋಯ್ತು. ಫೈಬರು, ಇದು ಫೈಬರೇ, ಫೈಬರಾ? ಹಾಂ ಫೈಬರೇ. ಇಲ್ಲಿಂದ ಮೆಟಲ್ಲು, ಇಲ್ಲಿವರೆಗೂ ಫೈಬರ್, ಇದು ಮೆಟಲು, ಇದು ಮೆಟಲೇ. ಬಟ್ ಅದ ಇದೊಂದು ಲೈನ್ ಬಿದ್ದದೆ. ಮಾಡ್ಸೋಣ ಎಲ್ಲ ಒಂದೇ ಸತಿ ಮಾಡ್ಸೋಣ. ಈಗ ಸದ್ಯಕ್ಕೆ ಕೆಲಸ ಮುಗ್ಸಾಕೋಣ, ಆಗೋಯ್ತು ಅಂದ್ಕೊಳ್ಳಿ. ಇನ್ನು ಇಲ್ಲೊಂದು ಲೈನ್ ಬಿದ್ದ, ಇದೊಂದೇ ಇದು ಕಾಣಿಸಲ್ಲ ಬಿಡ್ರಿ.
ಡನ್. ಅಬ್ಬಾ, ಈಗ ನೆಕ್ಸ್ಟ್ ಕೆಲಸ ಇದನ್ನು ಮುಗಿಸ್ಕೊಂಬಿಟ್ರೆ ಕೆಲಸನೇ ಆಗುತ್ತಲ್ಲ ಸಿದ್ಧ. ಪರವಾಗಿಲ್ಲಪ್ಪ. ನೀವು ಯಾವ್ದನ್ನ ಟಚಪ್ ಗಿಚಪ್ ಆದರೆ ಈ ಥರ ಮಾಡ್ಕೊಂಬಿಟ್ರಿ ಟೆಂಪ್ರರಿ. ಏನು ಇಷ್ಟು ಕಮ್ಮಿ ಆಯಿತು, ಜಾಸ್ತಿ ಆದರೆ ಶೋರೂಮ್ ಬಿಡಲೇಬೇಕು. ಇದು 1800 ಎಷ್ಟು ಚೇಂಜ್ ಹೇಳಿದ್ರು ಈ ಕ್ಲ್ಯಾಂಪಿಂಗ್ ಬರೋದು. ಪಾಪ ಅವ್ನ ಅಂಗಡಿ ನಾನು ಹಂಗೆಲ್ಲ ಮಾಡ್ಬೇಡಿ, ಕಟ್ ಮಾಡಿ ಹಾಕು ಅಂದ. ಸೊ ಇದೊಂದು ಈಸಿ ಆಗೋಯ್ತು. ಇಲ್ಲ ಅಂದಿದ್ದು ಇದನ್ನು ಸ್ವಲ್ಪ ಈ ಕಡೆ ಬೆಂಡ್ ಮಾಡ್ಕೊಂಡಿದ್ರೆ ಕಾಣಿಸೋದು, ಏನು ತೊಂದರೆ ಇಲ್ಲ. ಬಟ್ ಇರಲಿ ಬರ್ರಿ, ಸದ್ಯಕ್ಕೆ ಟೆಂಪ್ರರಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಫಿಟ್ ಮಾಡ್ಕೊಂಡು ಆ್ಯಂಗಲ್ ಸೆಟ್ ಮಾಡ್ಕೊಂಡು ಗಾಡಿ ಕುತ್ಕೊಂಡು ಬರ್ರಿ. ಅದು ಆ್ಯಂಗಲ್ ಯಾವ ಥರ ಬರ್ತಿದೆ ಗೊತ್ತಿಲ್ಲ, ಬಟ್ ಆದರೆ it's okay. Time ಬಂದ್ಬಿಟ್ಟು ಕರೆಕ್ಟಾಗಿ 4:30 ಆಗಿದೆ. ಇವತ್ತು ಲೋಡಿಂಗು ಲೇಟ್ ಆಯಿತು. ರಾತ್ರಿ ಅದು ಮುಗಿಸ್ಕೊಂಡು, ಸಂಜೆ ಅದು ಮುಗಿಸ್ಕೊಂಡು ಆ ಬಡ ದೋಸ್ತಿಗೆ ಹೊಸ ಕಂಪ್ನಿ ಅಟ್ಯಾಚ್ ಮಾಡಿದ್ದೆ. ಅವತ್ತ ಮಾತಾಡಿಕೊಂಡು ಹಂಗೆ ಮಳೆ ಬೀಳ್ತಿತ್ತ, ಊಟ ಮಾಡ್ಕೊಂಡು ಡೈರೆಕ್ಟಾಗಿ ರೂಟಿಗೆ ಬಂದ್ಬಿಟ್ಟೆ. ಬೆಳಗ್ಗೆ ನಿದ್ದೆ ಇರಲಿಲ್ಲ. ಬಂದಿದ್ದ ತಕ್ಷಣ 11 ಗಂಟೆ ಆಯ್ತು ಇಲ್ಲಿ ಬರೋಕ್ಕೆ. ಹೆವಿ ನಿದ್ದೆ, ಮಲ್ಕೊಂಬಿಟ್ಟೆ. ಲೋಡಿಂಗು ಲೇಟ್ ಆಗಿದೆ. ಅಂದರೆ 4 ಗಂಟೆಗೆ ಬಸ್ಸು, ಈಗ 4:30 ಆಗಿದೆ ಟೈಮು. ನಾರ್ಮಲ್ಲು ಬೊಮ್ಮಸಂದ್ರ ಹತ್ತತ್ರ, ಬೊಮ್ಮಸಂದ್ರನೋ ಬೊಮ್ಮನಹಳ್ಳಿ ಏನೋ ಅಂತ ಹೆಸರು, ಆ ಹೆಸರೇ ಗ್ಯಾಪ್ನ ಬರ್ತಾರೆ. ಅಲ್ಲಿ ಹೋಗ್ತಾ ಇದ್ದೀನಿ. ಇವನು ಯಾರು ಹಿಂಗೆ ಗಿರ್ಸ್ಕೊಂತಾನಪ್ಪ, ಸೈಡ್ಗೆ ಹೋಗ್ಬಿಡ್ತೀನಿ ರೀ. ಮಳೆ ಬೀಳ್ತಾ ಇದ್ರೆ ಓಡ್ಸೋಕೆ ಚೆನ್ನಾಗಿರ್ತದೆ. ಎಷ್ಟೇ ನಿದ್ದೆ ಇದ್ರೂ ಬರ್ತಾಯಿಲ್ಲ. ನಿದ್ದೆನಾದ್ರೂ ಬರ್ತಿಲ್ಲ ಅಂದ್ಕೊಳ್ಳಿ ಚಳಿಗೆ. ಇವತ್ತು ನಾರ್ಮಲ್ ಆಗಿದೆ ನಿದ್ದೆ ಎಳೆಯೋದು ಇಷ್ಟೊತ್ತಾಗ. ಇವತ್ತು ನಿದ್ದೆನೂ ಬರ್ತಾಯಿಲ್ಲ. ನಾನು ಇರೋಣ ಹೋಗ್ಬಿಡ್ತೀನಿ. ಇವನು ಲೆಫ್ಟಿಗೆ ಬರ್ತಾವನೆ. ಏನಾಗಿದ್ದಪ್ಪ ಮ್ಯಾಟ್ರು ಅಂದರೆ ACCIDENT. ನಾನು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ನಮ್ಮ ಸ್ಪೇರ್ ಡ್ರೈವರ್ ಕೊಟ್ಟು ಕಳಿಸಿದೆ ಗಾಡಿ. ಚೆನ್ನಾಗಿ ಓಡಿಸ್ತಿದ್ದೇನು, ಓಡಿಸಲ್ಲ ಅಂತಲ್ಲ, ಸ್ಪೇರ್ ಡ್ರೈವರ್ ಕೊಟ್ಟಿದ್ದೆ. ಅವನು ಎರಡು ಡ್ಯೂಟಿ ಅಲ್ಲ, ಬೆಳಗ್ಗೆ ಒಂದು ಮಧ್ಯಾಹ್ನ. ಬೆಳಗ್ಗೆ ಮುಗಿಸ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಹತ್ತತ್ರ ಬಂದಿದ್ದಾನೆ. ನಾವು ಲೆಫ್ಟ್ ಎತ್ಕೊಂತ ನೈಸ್ ರೋಡ್ ಗೊತ್ತಾ, ಎಲೆಕ್ಟ್ರಾನಿಕ್ ಸಿಟಿ ರೋಡಲ್ಲಿ. ಅಲ್ಲಿ ಕರೆಕ್ಟಾಗಿ ಎಂಪ್ಲಾಯೀಸ್ ಬಸ್ ಬರ್ತದಲ್ಲ, ಈಗ normal company bus, Amazon bus, ಅದು ಇದು ಎಂಪ್ಲಾಯೀಸ್ನ ಕರ್ಕೊಂಡು ಹೋಗಿ ಕರ್ಕೊಂಬರೋದು ಕ್ಯಾಬ್ ಥರ ಬಸ್ ಅದು. ಅದು ಟಾಟಾದು ಸೂಪರ್ ಬಸ್, ಅದೇನೋ ಸ್ಟಾರ್ ಬಸ್ ಏನೋ ಬರ್ತದಲ್ಲ ಟಾಟಾದು. ಆ ಬಸ್ಸು ಏನಾಗಿದೆ, ಸಿಗ್ನಲ್ ಬಿಟ್ಟಿದ್ದಾರೆ. ಬಿಟ್ಟಾಗ ಅವ್ನು ನಮ್ಮವನು ಪಾಸ್ ಆಗಿದ್ದಾನೆ, ಅವರು ಮುಂದಕ್ಕೆ ಬಂದಿದ್ದಾರೆ. ನಮ್ಮ ಮುಂದೆ ಒಂದು ಚಿಕ್ಕ ಕಾರು ಬ್ರೇಕ್ ಹಾಕ್ಬಿಡ, ಸಡನ್ನಾಗಿ ಬ್ರೇಕ್ ಹಾಕಿದೆ. ಈಗ ಸಿಗ್ನಲ್ ಬಿಟ್ಟಂದ್ರೆ ಎಲ್ಲ ಮೂವ್ ಆಗ್ತಾ ಇದೀವಿ, ನಾವು ಬ್ಲೈಂಡಾಗಿ ಗಾಡಿ ಮೂವ್ ಮಾಡ್ತೀವಿ. ಸಡನ್ನಾಗಿ ಆ ಬ್ರೇಕ್ ಹಾಕೋನೆ ಕಾರವನು, ನಮ್ಮನ್ನು ಅವ್ನು ಅವಾಯ್ಡ್ ಮಾಡೋಕೆ ಲೆಫ್ಟ್ಗೆ ಹೇಳ್ದವನೆ. ಆ ಲೆಫ್ಟಲ್ಲಿ ಬಸ್ ಇತ್ತು, ಬಸ್ ಮಿರರ್ಗೆ ನಮ್ಮ ಗಾಡಿ ಟಚ್ ಆಗಿ ಇಷ್ಟೆಲ್ಲ ಆಯಿತು. ನಮ್ಮ ಹಿಂದ್ಗಡೆ ಬಂದು ಒಂದು ಕಾರವನು ಗುದ್ಕೊಂಡ.
ಬಟ್ ಕಾರವನು ಆಯ್ತು ಬಿಡು ಅಂತ ಹೊಲ್ಟವ್ರ. ಬಟ್ ಬಸ್ಸವನು ಏನು ಮಾಡ್ದ, ಮಿರರ್ ಹೊಡೆದೋಗಿತ್ತಲ್ವಾ, ನನ್ನ ಮಿರರ್ ಕಟ್ಕೊಡೋ ಅಂತ ಕೂತಿದ್ದಾನೆ. ನಾವು ಹೇಳ್ತಾ ಇದ್ದೀವಿ ಸರ್ ಈ ಥರ ಸರ್, ನಮ್ಮ ಡ್ರೈವರ್ಗೆಲ್ಲ ನಾನು ಕಾಲಲ್ಲಿ ಮಾತಾಡ್ತಿದ್ದೆ, ಸರ್ ಈ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ, ನಮ್ಮದು ನೋಡಿ ಇಷ್ಟು ಡ್ಯಾಮೇಜ್ ಆಗಿದೆ, ನೀವು ಮಿರರ್ ಕಟ್ಕೊಡಿ ಅಂತ ಇದ್ದೀರಾ, ಅವ್ನು ಯಾರೋ ಕಾರು ಬ್ರೇಕ್ ಆಗಿದ್ದು ನಾವೇನು ಮಾಡೋಕ್ಕಾಗುತ್ತೆ ಅಂದ್ರೆ, ಇಲ್ಲ ಕಟ್ಕೊಡ್ಬೇಕಿಲ್ಲ, ಅವ್ನು ಕೀ ಕಿತ್ಕೊಂತೀನಿ ಅದು ಇದು ಅಂದ. ನಾನಂದೆ ಅಪ್ಪ ಯಾರು ನಿನ್ನ ಗಾಡಿ ಓನರ ಡ್ರೈವರ್ ಅಂದ, ನಮ್ಮದು ಓನರ್ ನಮ್ಗೆ ಇಟ್ಕೊಂತಾರೆ ಸ್ಯಾಲ್ರಿಲಿ ಯಾವ ಅಂದ. ನಾನು ಒಬ್ಬ ಡ್ರೈವರೇನಪ್ಪ, ನನಗೂ ಅರ್ಥ ಆಗುತ್ತೆ ನಿನ್ನ ಬಾಧಿಗಳು, ಬಟ್ ನಮ್ಮ ತಪ್ಪೇ ಅಲ್ಲಪ್ಪ, ನಿನ್ನ ಮಿರರ್ ಕಟ್ಕೊಡೋದು ಕುತ್ಕೊಂಡ್ರೆ ನಮ್ಮ ಗಾಡಿದು ಯಾರು ಕಟ್ಕೊಡ್ತಾರೆ, ಅಷ್ಟು ಡ್ಯಾಮೇಜ್ ಆಗಿದೆ, ಮಿರರ್ ಹೋಗಿದೆ, ಡೋರ್ ಡೆಂಟ್ ಆಗಿದೆ, ಬಂಪರ್ ಹೋಗಿದೆ, ಇಂಡಿಕೇಟರ್ ಹೊಡೆದೋಗಿದೆ, ಇದ್ಯಾರು ಕಟ್ಕೊಡ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಆಯಿತು, ಮಿರರ್ ಅಲ್ವಾ ಆಯ್ತು ಹಾಕ್ಸ್ಕೊ ಹೋಗು, 500,000 ಆಗುತ್ತೆ, ನಮ್ದಕ್ಕೆ 5-6 ಸಾವಿರ ಖರ್ಚಿದೆ ಅಂದರೆ, ಹ್ಞೂ ಅಲ್ಕ ಮಾತಿಗೆ ಬೈಕ್ ಸ್ಟಾರ್ಟ್ ಮಾಡಿ ಅಮ್ಮನ ಅಕ್ಕನ ಅನ್ನೋದು ಸ್ಟಾರ್ಟ್ ಮಾಡ್ಬಿಟ್ಟ. ನಾನು ತಿಕ್ಕ ಉರಿತು ನೋಡ್ರಿ, ಏನು ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಕೊಡ್ಬೋದಿತ್ತು, 500,000 ಹೋದ್ರೆ ಹೋಯ್ತು ಅಂತ. ನಮ್ಮ ಡ್ರೈವರ್ ಅಮ್ಮನ ಅಕ್ಕನ ಬೈಯಕ್ಕೆ ಸ್ಟಾರ್ಟ್ ಮಾಡ್ದ, ನಾವು ಸುಮ್ಮನೆ ಇರೋಕ್ಕಾಗ್ತದ? ನನಗೆ 1 ರೂಪಾಯಿ ಕೊಡಬೇಡ, ಕೀನು ಕೊಡಬೇಡ ಅಂದರೆ ಕೀ ಕಿತ್ಕೊಂಡು ಹೋಗಿದ್ದೀನಿ. ಕೀ ಕಿತ್ಕೊಂಡು ಹೋಗಿದ್ದಕ್ಕೆ ಅಲ್ಲಿ ಎಂಪ್ಲಾಯ್ಸ್ ಜೊತೆ ಇರ್ತಾರಲ್ಲ, ಅದಕ್ಕೆ ಸಪೋರ್ಟ್ ಮಾಡಿದ್ರು ಅವ್ನಿಗೆ. ಆ ಬಸ್ಸಲ್ಲಿ ಫುಲ್ ಎಂಪ್ಲಾಯ್ಸ್ ಇದ್ರು, ನಮ್ಮ ಜೊತೆ ನಮ್ಮ ಡ್ರೈವರ್ ಒಬ್ಬನೇ ಇದ್ದ ನಮ್ಮ ಗಾಡೀಲಿ. ಎಂಪ್ಲಾಯ್ಸ್ ಎಲ್ಲ ಅವ್ನು ಯಾರೋ ಫೋನ್ ಇಸ್ಕೊಂಡ, ಸರ್ ಇದು ಕಂಪ್ನಿ ಗಾಡಿ, ಹ್ಞೂ ಏನು ಅಂತಪ್ಪ, ಕಂಪ್ನಿ ಗಾಡಿ ನಾವೇನು ಮಾಡೋಕ್ಕಾಗ್ತದೆ, ನಮಗೂ ಸೆಟ್ ಆಫ್ ರೂಲ್ಸ್ ಇರ್ತದೆ, ಏನು ನಿಮ್ಗೆ ಕಟ್ಕೊಡ್ಬೇಕು ಅಂತ ಇದ್ದೀರಾ, ನಾವಿಲ್ಲ ಅಂತ ಇದ್ದೀವಿ. ಕಂಪ್ಲೇಂಟ್ ಕೊಡ್ತೀರಾ, 112 ಫೋನ್ ಹಾಕಿ ಪೊಲೀಸರು ಬರಲಿ, ಸ್ಟೇಷನ್ ಹತ್ರ ಗಾಡಿ ಎತ್ಕೊಂಡು ಹೋಗಿದ್ರೆ, ಇಲ್ಲ ಸರ್ ಕಂಪ್ನಿ ಗಾಡಿದು ಎಂಪ್ಲಾಯೀಸ್ ಹೋಗ್ಬೇಕು ಅಂದ, ಹೋಗ್ಬೇಕಲ್ಲ, ಹಾಂ ಹಂಗಾಗಿ ತಿಕ್ಕ ಮುಚ್ಕೊಂಡು ಹೋಗ್ರಿ, ನಮಗೂ ನಾವು ರೆಡಿ ಮಾಡಿಸು, ನಿಮ್ದು ರೆಡಿ ಮಾಡಿಸ್ಕೊಳ್ತೀವಿ, ನಾವು ಕೇಳ್ತಾ ಇದೀವಿ, ನಮ್ಮದು ಜಾಸ್ತಿ ಆಗಿರೋದು ಅಂದರೆ, ಡ್ರೈವರ್ ಹೊಡಿತೀನಿ ಅದು ಇದು ಅಂದ, ಅವನ ಮೇಲೆ ಕೈ ಇಟ್ಟು ನೋಡು ಆಮೇಲೆ ನಿಂಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಹಂಗೆ ಇನ್ಸ್ಟೆಂಟ್ ನಾನು ಇನ್ಸ್ಟಾದಲ್ಲಿ ನಮ್ಮ ಗ್ರೂಪಲ್ಲಿ ಮೆಸೇಜ್ ಹಾಕಿದೆ, ಯಾರನ್ನ ಬೊಮ್ಮಸಂದ್ರ ಸುತ್ತಮುತ್ತ ನೈಸ್ ರೋಡ್ ಟೋಲ್ ಸುತ್ತಮುತ್ತ ಇದ್ರೆ ನೋಡಿ ಅಂತ. ಒಬ್ಬ ಬೇಜಾನ್ ಜನ ಮೆಸೇಜ್ ಹಾಕ್ತಾರೆ. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಟ್ರಾನ್ಸ್ಪೋರ್ಟ್ ಅವ್ರನ್ನೂ ಕಳಿಸಿದೆ ಅಲ್ಲಿಗೆ. ಅಷ್ಟೊತ್ತಿಗೆ ಏನು ಮಾಡಿದಾನೆ, ನಮ್ಮನ್ನು ಕೀ ಕಿತ್ಕೊಂಡ್ಬಿಟ್ರು ನಮ್ಮ ಹತ್ರ ಎಲ್ಲರೂ ಸೇರಿಕೊಂಡು. ನಮ್ಮನ್ನು ಕೊಡೋಕೆ ಹೋಗಿಲ್ಲ, ರೆಸಿಸ್ಟ್ ಮಾಡಿದಾನೆ. ಅವಾಗ ಕಪಾಳಕ್ಕೆ ಒಂದೇಟ್ ಹೊಡೆದ್ಬಿಟ್ರು ನಮ್ಮ ಡ್ರೈವರ್ಗೆ. ನಮ್ಮ ಡ್ರೈವರು ಅಂದರೆ ಇನ್ನೂ ಹುಡುಗನು ಅವನು, 20 ವರ್ಷ 22 ವರ್ಷ ಹುಡುಗನು. ಅವ್ನು ಮಕ್ ಮಕ್ ಇದ್ದವ್ನು ಗುದ್ಬಿಡೋನು. ಆ ಟೈಮ್ಗೆ ನಮ್ಮ ಟ್ರಾನ್ಸ್ಪೋರ್ಟರ್ ಫ್ರೆಂಡ್ಸ್ ಅಲ್ಲಿ ಬಂದ್ಬಿಟ್ರು ಒಂದು 3-4 ಜನ. ಆ ಡ್ರೈವರ್ ಏನು ಮಾಡ್ದ, ಓಡಿಸ್ಕೊಂಬಿಟ್ಟು ಸೈಡ್ಗೆ ಹಾಕಿ ಬರ್ತೀನಿ ರೀ ನಿಮ್ಗೆ ಮಾಡ್ತೀನಿ ಅನ್ಕೊಂಡು ಗಾಡಿ ಸೈಡ್ಗೆ ಹಾಕೋತರ ಹೋಗಿ ಬಸ್ ಎತ್ಕೊಂಡು ಓಡ್ಬಿಟ್ಟ. ನಂಬರು ಡ್ರೈವರ್ ಫೋಟೋ ಎಲ್ಲ ಇದೆ, ಹಾಕೋಕೆ ಹೋಗಲ್ಲ. ಆಗಿತ್ತು ಆಯಿತು. ಅನ್ಎಕ್ಸ್ಪೆಕ್ಟೆಡ್ ರೋಡ್ ರೇಂಜ್ ಅಂದ್ರೆ ಇದು ಅನ್ಎಕ್ಸ್ಪೆಕ್ಟೆಡ್ ಆಗ್ತಾ ಇರುತ್ತೆ. ಸೊ ಇದನ್ನ ಎಕ್ಸ್ಟೆಂಡ್ ಮಾಡಿದ್ರೆ ಬಿಟ್ಬಿಟ್ಟಿದ್ದೀನಿ, ಬಟ್ ಡೇಟಾ ಇಟ್ಕೊಂಡಿರ್ತೀನಿ ಇನ್ ಕೇಸ್ ಮುಂದೊಂದು ದಿನ ಏನ, ಯಾಕಂದ್ರೆ ಕಂಪ್ನಿ ಬಸ್ಗಳೆಲ್ಲ ಕಂಪ್ನಿಯವ್ರು ಸುಮ್ಮನೆ ಬಿಡಲ್ಲ. ಕಂಪ್ಲೇಂಟ್ ಕೊಟ್ಟು ಇಲ್ಲ ಈ ಥರ ನಮ್ಮ ಡ್ರೈವರ್ ನೋಡ್ದ ಮಿರರ್ ಹೊಡೆದು ಹಾಕೊಂಡು ಹೋಗೋವನೆ ಅಂತ ಏನೋ ಕಂಪ್ಲೇಂಟ್ ಗಿಮ್ಲೇಂಟ್ ಕೊಟ್ಟಾಗ ನಮಗೆ ಬೇಕಾಗುತ್ತಲ್ಲ ಡೇಟಾ, ಅದಕ್ಕೋಸ್ಕರ. ಅದು ಬಿಟ್ಟರೆ ನಾವು ಏನು ಮಾಡೋಕ್ಕಾಗಲ್ಲ. ಈ ರೋಡ್ ಅಂದರೆ ಇದೆಲ್ಲ ಆಗ್ತಾ ಇರುತ್ತೆ. ಬಟ್ ನನಗೆ ಇನ್ನೊಂದೇನಪ್ಪ ಬಾಧೆ ಅಂದರೆ, ಇನ್ನೂ ಒಂದು EMI ಕಟ್ಟಿಲ್ಲ ಗಾಡಿಗೆ. ಗಾಡಿ ಒಂದು EMI ಕಟ್ಟಿದ ಮುಂಚೆನೇ ಈ ಥರ ಆದರೆ ನನಗಂತೂ ಅವ್ನು ಫೋನ್ ಹಾಕೋಣ ಗಾಡಿ ಟಚ್ ಆಗೋದ್ರ ಅಂದಿದ ತಕ್ಷಣ ಮನಸ್ಸು ಗಾಡಿ ಓಡಿಸ್ತಾ ಸೈಡ್ಗೆ ಹಾಕ್ಬಿಟ್ಟು ಒಂದು 2 ನಿಮಿಷ ತಲೆ ಮೇಲೆ ಕೈ ಇಟ್ಕೊಂಡ್ಬಿಟ್ಟೆ. ಅಣ್ಣ ಏನಾಯ್ತು ಅಂದರೆ, ಅಣ್ಣ ಮುಂದೆ ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟಿದೆ ಅಂದ. ನನ್ಕ ಓ ಏನಾಗೋದು ಗುರು ಅಂದ್ಕೊಂಡು ಫೋಟೋ ಕಳ್ಸ್ಕೊಂಡು, ಫೋಟೋ ಕಳ್ಸೋಕೆ ಫೋನ್ ಆಗ್ತಾಯಿದ್ರೆ ಅವ್ನು ಕನೆಕ್ಟ್ ಆಗ್ತಾ ಇಲ್ಲ. ಒಂದು ನನಗೆ ಆಯ್ತಪ್ಪ ಬಿಡ, ನಿಂಗೆ ಏನೋ ಆಗಿಲ್ಲ ಬಿಡ, ತಲೆ ಕೆಡ್ಸ್ಕೊಂಬಂದ್ರೆ ಅಣ್ಣ ಅವನು ಅಣ್ಣ ತಪ್ಪಾಗೋಯ್ತಣ್ಣ, ಗೊತ್ತಾಗ್ದಿಲ್ಲ ಆಗೋಯ್ತಣ್ಣ ಅಂತ ಅವನು. ಏ ಮಗ ಅದು ಏನಾಯ್ತು ಆಯ್ತು ಬಿಡ, ಫಸ್ಟ್ ಫೋಟೋಸ್ ಕಳ್ಸೋದು, ಫೋಟೋಸ್ ಕಳ್ಸೋಕೆ ಭಯ ಬೀಳ್ತಾವನೆ. ನಾನು ಬಿಡ ಮಗ ಆಯಿತು ತಪ್ಪು, ಏನು ಮಾಡೋಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಯಿತು, ಫೋಟೋಸ್ ಕಳಿಸು ಅಂದ. ಫೋಟೋಸ್ ಕಳ್ಸ್ಕೊಂಡ ತಕ್ಷಣ ಗುರಿ ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಬೇಜಾರಾಯ್ತು. ಯಾರನ್ನ ನೀವು ಗಾಡಿ ಓನರ್ಲಿದ್ರೆ ಗೊತ್ತಿರುತ್ತೆ. ಒಂದು ಇನ್ನೂ ದುಡಿಮೆನೇ ಇಲ್ಲ ಈ ಗಾಡಿದು, ಇನ್ನೂ ಬಿಲ್ಲೇ ಬರಲಿಲ್ಲ ನಮ್ಗೆ. ಅವಾಗಲೇ ಈ ಥರ ಆಗ್ಬಿಟ್ರೆ ಬಿಡಿ, ಅದೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಾನು ಇವೆಲ್ಲ ಹೇಳ್ಕೊತಾ ಇರಲಿಲ್ಲ, ಬಟ್ ಯಾಕೆ ಹೇಳ್ಕೊತಾ ಇದ್ದೀನಿ ಅಂದರೆ ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಾಗ್ಬಿಡ್ತು. ನನಗೆ ಗೊತ್ತಿರೋ ಸಬ್ಸ್ಕ್ರೈಬರ್ಸಲ್ಲಿ ನಾನು ನಾರ್ಮಲ್ ಟ್ರಾನ್ಸ್ಪೋರ್ಟ್ ನಂಬರ್ ಫೋನ್ ಹಾಕಿದ್ರು, ಏನಾಯ್ತು ಏನಾಯ್ತು ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿದ್ರು. ನಾನು ಯಾರಿಗೂ ಹೇಳಿದ್ರೆ ಸೈಲೆಂಟಾಗಿ ಜೈ ಅನ್ಸ್ಬಿಡೋಣ ಅಂದ್ಕೊಂಡೆ, ಬಟ್ ಈ ಥರ ಆಯ್ತಲ್ವಾ, ಸೊ ಒಂದು ಜನಕ್ಕೆ ಕ್ಲಾರಿಟಿ ಕೊಡೋಣ ಅಂತ ವೀಡಿಯೋ ಮಾಡಾಕ್ತಾ ಇದ್ದೀನಿ. ರೋಡದ ಮೇಲೆ ಇದು ಆಗ್ತಾ ಇರುತ್ತೆ. ಪ್ಲಸ್ಸು ಈ ವಿಡಿಯೋ ನೋಡಿ ಬೇಜಾರು ಮಾಡ್ಕೊಳೋರ್ಕಿಂತ ಖುಷಿ ಪೀಡೋರು ಜಾಸ್ತಿ ಜನ ಇರ್ತಾರೆ. ಯಾಕಂದರೆ ನಾನು ನೋಡಿ ತಿಕ್ಕವ್ರು ಕೂಡ ಜಾಸ್ತಿ ಜನ ಅವರು, ಇನ್ಕ್ಲೂಡಿಂಗ್ ಫ್ಯಾಮಿಲಿಯಲ್ಲೂ ಅಷ್ಟೇ. ಅದಕ್ಕೆ ಇದು ನೋಡ್ಬಿಟ್ಟು ಆಹಾ ಹಾ ಆಯಿತು ಆಯ್ತಾ ಅನ್ಕೊತಾ ಇರ್ತಾರೆ. ನಿಮ್ಗೊಂದು ಮಾತು ಹೇಳ್ತೀನಿ, ಇದೆಲ್ಲ ನನ್ನ ಸಮಾನ ಇಲ್ಲ, ಅರ್ಥ ಆಗಿರ್ತದೆ. ಬಟ್ it's okay, ಆಗುತ್ತೆ. ಗಾಡಿಗಳಂದಮೇಲೆ ಟಚ್ ಅಪ್ಗಳು ಆಗ್ತಾ ಇರ್ತವೆ, ರೆಡಿ ಮಾಡಿಸ್ಕೊತಾ ಇರಬೇಕು. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಹಂಗೆ ಯಾರನ್ನ ಹೊಸ್ದಾಗಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಗೆ ಬರ್ದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಗೊತ್ತಿಲ್ಲದೆ ವೀಡಿಯೋ ನೋಡ್ತಿರ್ತಾರಲ್ಲ, ಅವ್ರಿಗೆ ಹೇಳ್ತೀನಿ, ಗಾಡಿಗೆ ಚಿಂದಿ ಚಿಂದಿ ಆಗ್ಬಿಟ್ಟಿರ್ತದೆ, ಆದ್ರೂ ರೆಡಿ ಮಾಡಿಸಿ ಓಡಿಸ್ತಾ ಇರ್ತಾರೆ. ನಮ್ದೇನು ಬರೀ ಸ್ಕ್ರ್ಯಾಚ್ ಆಗದೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಬಟ್ ಮನ್ಸಿಗೆ ಬೇಜಾರಾಗಿದೆ, ಬಟ್ it's okay. ಮನ್ಸು ಹರ್ಟ್ ಆದಾಗೆ ಮನ್ಸು ಗಟ್ಟಿ ಆಗೋದು. ಜಾಸ್ತಿ ಸಾಫ್ಟ್ ಇದ್ರೆ ಬದುಕೋಕ್ಕಾಗಲ್ಲ ಬೆಂಗಳೂರಾಗ, ಅರ್ಥ ಆಯ್ತಲ್ಲ? ಸೊ ಬಟ್ ಇರಲಿ, ಮನ್ಸ್ಗೊಂಥರ ಬೇಜಾರೇ ಹಿಂಗಾಗಿರೋದು. ಜೀವನದಾಗ ಇವೆಲ್ಲ ಆಗ್ತಾ ಇರಬೇಕು, ನಾವು ಮುಂದೆ ಹೋಗ್ತಾ ಇರಬೇಕು. ನಿಮ್ಮ ಥರ ನಿಮ್ಮ ಸಪೋರ್ಟ್ ನನಗಿರುತ್ತೆ ಅಂತ ನನಗೂ ಅನಿಸ್ತದೆ. ಎಷ್ಟೇ ಆದರೂ ನಿಮ್ಮ ಸಪೋರ್ಟ್ ನನಗಿರುತ್ತೆ ಅಂತ ಅನಿಸ್ತದೆ. ಪ್ಲಸ್ಸು ಸ್ವಲ್ಪ ಜನಕ್ಕೆ ಬಸ್ ಡ್ರೈವರ್ದು ಫೋಟೋ ಮತ್ತು ಬಸ್ ಡ್ರೈವರ್ ಗಾಡಿ ನಂಬರೆಲ್ಲ ಸಿಕ್ಕಿದೆ. ಯಾಕಂದರೆ ಆ ಸ್ಪಾಟಿಗೆ ಬಂದಿರೋದು ಜಾಸ್ತಿ ನಾನು ಗಾಬರಿಯಲ್ಲಿ ಹಾಕ್ಬಿಟ್ಟೆ ನನ್ನ ಗ್ರೂಪಲ್ಲಿ. ಯಾರ ಹತ್ರ ಇದ್ದರೆ ದಯವಿಟ್ಟು ಏನು ತಲೆ ಕೆಡ್ಸ್ ಏನು ದಯವಿಟ್ಟು ಅದನ್ನು ಎಕ್ಸ್ಟೆಂಡ್ ಮಾಡೋಕೆ ಹೋಗ್ಬೇಡ್ರಿ, ಆ ಇಶ್ಯೂನ ಬಿಟ್ಬಿಡ್ರಿ ಅಲ್ಲಿಗೆ. ಏನಾಯ್ತು ನಾನೇ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಅಷ್ಟೇ. ಇನ್ನೇನು ನಾನು ಹೇಳೋಕೆ ಹೋಗಲ್ಲ, ಒಂದು ಕ್ಲಾರಿಟಿ ಕೊಡಬೇಕಿತ್ತು, ಕೊಡ್ತಾಯಿದ್ದೀನಿ. ಬಟ್ ಆದರೂ ಅವತ್ತು ಮಾರನೇ ದಿನ ನೈಟ್ ನಿದ್ದೆನೇ ಇಲ್ಲ ನಿಜವಾಗ್ಲೂ. ಅದೇನೋ ಗೊತ್ತಿಲ್ಲ, ಬರ್ರಿ ಗಾಡಿ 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 ಗಾಡಿ. ಅವ್ನ ಗಾಡಿ ನೈಟ್ ಬರಲಿಲ್ಲ ನನಗೆ, ನಾನು ಸ್ಪಾಟ್ಗೆ ಹೋಗಿಲ್ಲ. ಮ್ಯಾಟ್ರ್ ಹೇಳ್ಬೇಕಂದ್ರೆ ಎಲ್ಲ ನಮ್ಮ ಹುಡುಗರು ಪ್ಲಸ್ ನಮ್ಮ ಟ್ರಾನ್ಸ್ಪೋರ್ಟ್ ಅವ್ರು ಇವರು ಹೋಗಿ ಇಶ್ಯೂ ಕ್ಲಿಯರ್ ಮಾಡ್ಕೊಂಬಂದರು. ಮತ್ತು ನೊಂದ ಚಾಲಕರ ವೇದಿಕೆ ಪಾಪ ಅವ್ರ ಹೆಸರೇ ಮಾಡ್ತಾರೆ ಕಿರಣ್ ಅಂತ ಅವರು, ರವಿ ಅನ್ನೋರು ಅವರೆಲ್ಲ ಸಖತ್ ಹೆಲ್ಪ್ ಮಾಡಿದ್ರು. ಬಟ್ ಅವ್ರ ಕಡೆ ಹೋಗೋ ಅಷ್ಟೊತ್ತಿಗೆ ನಮ್ಮ ಗಾಡಿ ಕ್ಲಿಯರ್ ಮಾಡಿಸ್ಬಿಟ್ಟಿದ್ರು ಅಲ್ಲೇ ನಮ್ಮ ಫ್ರೆಂಡ್ಸೇ. ಬಟ್ ಎಲ್ಲ ಬಂದು ಜಸ್ಟ್ ಸಪೋರ್ಟು, ಆ ರೆಸ್ಪಾನ್ಸ್ ಮಾಡಿ ಸಪೋರ್ಟ್ ಮಾಡಿದ್ದಕ್ಕೆ thanks. ಅಲ್ಲಿ ಬಂದರೋ ಇಲ್ಲ ಸೆಕೆಂಡ್ರಿ. ಒಟ್ಟಿನಲ್ಲಿ ಕಷ್ಟ ಟೈಮಲ್ಲಿ ಎಮರ್ಜೆನ್ಸಿಗೆ ಯಾರೊಬ್ರು ಆಗಬೇಕಪ್ಪ. ನೋಡಿ, ನನಗೆ ಈ ಥರ ಸಬ್ಸ್ಕ್ರೈಬರ್ಸ್ ಇರೋದ್ರಿಂದ, ನಮ್ಗೆ ಇನ್ಸ್ಟಾ ಫಾಲೋವರ್ಸ್ ಇರೋದ್ರಿಂದ, ನಾನು ಗ್ರೂಪಲ್ಲಿ ಮೆಸೇಜ್ ಹಾಕಿದ ತಕ್ಷಣ ಟಕ್ಕಂತ ಯಾರು ರೆಸ್ಪಾಂಡ್ ಮಾಡಿದ್ರು. ಎಷ್ಟೊಂದು ಜನ ಫೋನ್ ಅಣ್ಣ ಎಷ್ಟೊತ್ತಾಯ್ತು ಪಾಪ ಎಲ್ಲರೂ ಸಡನ್ನಾಗಿ ನೋಡೋಕ್ಕಾಗಲ್ಲ. ಎಷ್ಟೊಂದು ಜನ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರು, ಮೆಸೇಜ್ ಹಾಕಿದ್ರು, ಸಖತ್ ಖುಷಿ ಆಗುತ್ತೆ. ಅಣ್ಣ ಇಲ್ಲಿ ಎಲ್ಲರೂ ಫೋನ್ ಹಾಕೋಣ, ನಾನು ಇಲ್ಲೇ ಹೊಸ ರೋಡ್ ಅಣ್ಣ, ನಾನು ಬೊಮ್ಮನಹಳ್ಳಿ, ಏನೇ ಇದ್ರು ಫೋನ್ ಹಾಕು ಅಂದರು. ಒಂಥರ ಧೈರ್ಯ ಇನ್ ಮೇಲೆ, ಏ ಆಗಿದ್ದಾಗಲಿ ಬರ್ರಿ ನೋಡ್ಕೊಳ್ಳೋಣ ಅಂತ. ಬಟ್ ಆಗೋದು ಬೇಡ. ಅಷ್ಟೇ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಜಾಸ್ತಿ ಮಾತಾಡೋದು ಬೇಡ. ನನಗಂತೂ ಸಖತ್ ಬೇಜಾರಾಗಿದೆ. ಬಿಡಿ, ಆ ಡ್ರೈವರ್ಗೂ ನಾನೇನು ಮಾಡೋಕ್ಕೋಗಿಲ್ಲ, ಹಿಂಗಂತ ಡ್ರೈವರ್ ಹತ್ರ ನಿಲ್ಸ್ಕೊಳಕ್ ಹೋಗಲ್ಲ. ಅನ್ಎಕ್ಸ್ಪೆಕ್ಟೆಡ್ ಪಾಪ ಅವನು ಮೂರೊತ್ತು ಊಟಕ್ಕೆ ದುಡಿಯೋಕೆ ಬಂದಿರ್ತಾರೆ, ಅವ್ರ ಹತ್ರ ನಾನು ಅದಕ್ಕೆ ಕಟ್ಕೊಡು ಇದಕ್ಕೆ ಕಟ್ಕೊಡು ಅಂದ್ರೆ ನನಗೆ ಅವಮಾನ. ಜಾಸ್ತಿ ಆದರೆ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಬೇಕು, ಸಣ್ಣ ಪುಟ್ಟ ಅಂದರೆ ಅಡ್ಜಸ್ಟ್ ಮಾಡ್ಕೊಬೇಕು. ಇಲ್ಲ ನಂದು ಗಾಡಿ ಸ್ಕ್ರ್ಯಾಚ್ ಆಗಬಾರ್ದು, ನೀಟಾಗಿರ್ಬೇಕು ಅಂದರೆ ನೀಟಾಗಿ ಶೋರೂಮಿಂದ ತೊಗೊಂಬಂದ್ಬಿಟ್ಟು ನಿಮ್ಮ ಮನೆ ಮುಂದೆ ನಿಲ್ಸ್ಕೊಂಬಿಟ್ಟು ಟಾರ್ಪಲ್ ಹಾಕಿ ನಿಲ್ಸ್ಕೊಬೇಕಂತೂ ರೋಡ್ ಬಿಡಬಾರ್ದು ಅಷ್ಟೇ. ಇಲ್ಲ ನಂದು ಗಾಡಿ ಸ್ಕ್ರ್ಯಾಚ್ ಆಗಬಾರ್ದು, ನೀಟಾಗಿರ್ಬೇಕು ಅಂದರೆ ನೀಟಾಗಿ ಶೋರೂಮಿಂದ ತೊಗೊಂಬಂದ್ಬಿಟ್ಟು ನಿಮ್ಮ ಮನೆ ಮುಂದೆ ನಿಲ್ಸ್ಕೊಂಬಿಟ್ಟು ಟಾರ್ಪಲ್ ಹಾಕಿ ನಿಲ್ಸ್ಕೊಬೇಕಂತೂ ರೋಡ್ ಬಿಡಬಾರ್ದು ಅಷ್ಟೇ. <laughs> ನೀವೇ ನೀನು ಅಬ್ಸರ್ವ್ ಮಾಡಿರಿ, ಮಾರ್ಕೆಟಲ್ಲಿ ಗಾಡಿಗೆ ನೋಡ್ತಾ ಇರ್ತಾವಲ್ಲ ರೋಡಲ್ಲಿ, ಸ್ಕ್ರ್ಯಾಚ್ ಇಲ್ಲಿದ್ದ ಗಾಡಿ ಯಾವುದು ಅಂದರೆ ನಾನು ಜಸ್ಟಿಫೈ ಮಾಡ್ಕೊಂಡು ನಂದು ಸ್ಕ್ರ್ಯಾಚ್ ಇದೆ, ಅದಕ್ಕೆ ಎಲ್ಲದಕ್ಕೂ ಸ್ಕ್ರ್ಯಾಚ್ ಇದೆ ಅಂತ. ಬಟ್ ಅದು ಕಾಮನ್ನು ನೋಡ್ರಿ. ನಾನು ಇಂಟ್ರಾದ ಗ್ಲಾಸ್ ಹೊಡೆದೋಗಿದೆ, ಹಾಕ್ಸೋಕೆ ಟೈಮ್ ಸಿಗ್ತಾ ಇಲ್ಲ, ಪ್ಲಸ್ ಬಿಲ್ಗಳು ಟೈಮ್ ಟು ಟೈಮ್ ಆಗ್ತಾ ಇಲ್ಲ, ಅದೇ ಟೆನ್ಷನ್ ಆಗಿರೋದು ಅಂತ. ಇರಲಿ, ಆಗ ಟೈಮ್ಗೆ ಆಗ್ತಾ ಇರ್ತದೆ ನೋಡಿ. ಇಲ್ಲೇ ನೋಡಿ, ಇದು ನೈಸ್ ರೋಡ್ ಲೆಫ್ಟ್ಗೆ ಎತ್ಕೊಂತ ಇದೀವಿ ಇಲ್ಲಿ. ಇಲ್ಲಿ ಹಿಂದ್ಗಡೆ ಒಂದು ಸಿಗ್ನಲ್ ಇತ್ತಲ್ಲ, ಈ ಸಿಗ್ನಲಲ್ಲೇ ಆಗಿರೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಬರ್ರಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ. ಸಾಕು, ಒಂದು ಕ್ಲಾರಿಟಿ ಕೊಟ್ಟಿದ್ದೆ ಅನ್ಸುತ್ತೆ. ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ನಿಮಗೆಲ್ಲ ಹೇಳ್ಕೊಂಡಿದ್ದಕ್ಕೆ. ಯಾಕಂದ್ರೆ ನಾನು ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ ನೀವು. ಅಯ್ಯಪ್ಪ, ಈ ವಿಡಿಯೋ ನಿಮಗೆ ಬೇಜಾರು ಮಾಡಿಸಿಲ್ಲ ಅನ್ಸುತ್ತೆ, ಇಷ್ಟ ಆಯ್ತು ಅನ್ಸಂತ ಕೇಳೋಕ್ಕಾಗಲ್ಲ ಗುರು. ನನಗೆ ಅಷ್ಟು ಬೇಜಾರಾಗ್ತಾ ಇರ್ತದೆ. ನನಗಿಂತ ನನ್ನ ಫ್ರೆಂಡ್ಸು ನಮ್ಮ ಸಬ್ಸ್ಕ್ರೈಬರ್ ಜಾಸ್ತಿ ಕನೆಕ್ಟ್ ಆಗ್ಬಿಟ್ಟಿರುತ್ತೆ ಗಾಡಿಗಳು. ನಾನು ಗಾಡಿ ತಗೊಂಡಿದ ತಕ್ಷಣ ಅಣ್ಣ ಇಂಟ್ರಾ ಗಾಡಿ, ಅಣ್ಣ ಬಡದೋಸ್ ಗಾಡಿ ಅಣ್ಣ, ಅಣ್ಣ ಈಚರ್ ಗಾಡಿ ಅಂತ ಕೇಳ್ತಾರೆ ಸಿಕ್ಕಿದ ತಕ್ಷಣ ಸಖತ್ ಖುಷಿ ಆಗುತ್ತೆ. ನನಗಿಂತ ಅವರೇ ಜಾಸ್ತಿ ಗಾಡಿ ಕನೆಕ್ಟ್ ಆಗ್ಬಿಟ್ಟಿರ್ತಾರೆ. ಪ್ಲಸ್ ಎಷ್ಟೋ ಜನಕ್ಕೆ ನನ್ನ ಹತ್ರ ಇರೋ ಗಾಡಿಗಳು ಒಂದೊಂದು ಗಾಡಿನೂ ಒಬ್ಬೊಬ್ರಿಗೆ ಡ್ರೀಮ್ ಗಾಡಿಗಳಾಗಿರ್ತವೆ. ಈಗ ಎಷ್ಟೋ ಜನ ಅಣ್ಣ ನಾನು ಇಂಟ್ರಾ ಲೈಫಲ್ಲಿ ತೊಗೊಬೇಕಿತ್ತು, ಒಂದೇ ಅಲ್ಲ ಒಂದಿನ ತಗೊಂತೀನಿ ಅಂತಾರೆ. ಸ್ವಲ್ಪ ಜನಕ್ಕೆ ಬಡ ದೋಸ್ ಮೇಲೆ ಜಾಸ್ತಿ ಕ್ರಶ್, ಅಣ್ಣ ಸಖತ್ತಾಗಿದೆ ಅಣ್ಣ ಬ್ಲೂ ಕಲರ್, ನಾನು ಗಾಡಿ ತೊಗೊಂತೀನಿ ಅಣ್ಣ, AC ಗಾಡಿನೇ ತೊಗೊಂತೀನಿ ಅಣ್ಣ ಅಂತಾರೆ. ಈಚರ್ ಅಂತೂ ನನಗೆ ಎಷ್ಟು ಜನ ಹೊಸ್ದಾಗಿ ಯಾರು ಸಿಕ್ಕಿದಿಲ್ಲ, ಅಣ್ಣ ಈಚರ್ ನಾನು ತೊಗೊಂತೀನಿ ಅಣ್ಣ ತೊಗೊಂತೀನಿ ಅಂತ. ಬಟ್ ಒಂದು ಹೇಳ್ತೀನಿ, ತಗೊಳ್ರಿ ಖುಷಿನೇ, ಬಟ್ ನೋಡ್ಕೊಂಡು ತಗೊಳ್ರಿ ಅಷ್ಟೇ, ಇನ್ನೇನು ಹೇಳೋಕ್ಕಲ್ಲ. ನಾನು ಪದೇ ಪದೇ ಎಲ್ಲ ವಿಡಿಯೋದಲ್ಲಿ ಅದೇ ಹೇಳೋದು, ದಯವಿಟ್ಟು ನೋಡ್ಕೊಂಡು ತಗೊಳ್ರಿ. ಅದು ಬಿಟ್ಟರೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ, ಜಾಸ್ತಿ ಮಾತಾಡೋದು ಬೇಡ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care, bye. Jai Shriram. ನಮ್ಮಿಂದ ಯಾವಾಗಲೂ ಜೈ ಆಂಜನೇಯ, ಆಂಜನೇಯ ಸ್ವಾಮಿ ಇರ್ತಾನೆ. ಬನ್ನಿ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.